Audio Jungle.
The Hassan ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಕಳೆದ ವರ್ಷದ ಸಾಲಿನಲ್ಲಿ ಹದಿನೈದು ಪಾಯಿಂಟ್ ಐವತ್ತೊಂದು ಕೋಟಿ ನಿವ್ವಳ ಲಾಭವನ್ನು ಗಳಿಸುವ ಮೂಲಕ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಬ್ಯಾಂಕ್ ಸತತವಾಗಿ ಲಾಭ ಗಳಿಸುತ್ತಾ ಬಂದಿದೆ ಎಂದು ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜು ಹೇಳಿದರು.
ಎಚ್ಡಿಸಿಸಿ ಬ್ಯಾಂಕ್ ಸಭಾಂಗಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹಾಸನ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ರೂ ಎಂಟು ಪಾಯಿಂಟ್ ಐವತ್ಮೂರು ಲಕ್ಷ ದುಡಿಯುವ ಬಂಡವಾಳದೊಂದಿಗೆ ದಿನಾಂಕ ಇಪ್ಪತ್ತೆಂಟು ಹತ್ತು ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಪ್ರಾರಂಭವಾಗಿದ್ದು, ಇದೀಗ ಜಿಲ್ಲೆಯಲ್ಲಿ ಪ್ರಧಾನ ಕಚೇರಿ ಹಾಗೂ ಮೂವತ್ನಾಲ್ಕು ಶಾಖೆಗಳನ್ನು ಹೊಂದಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಅಂತ್ಯಕ್ಕೆ ಸಾವಿರದ ಐನೂರ ಅರವತ್ತ ಎರಡು ಪಾಯಿಂಟ್ ಮೂವತ್ತ ಎಂಟು ಕೋಟಿ ಠೇವಣಿ, ಎಂಬತ್ತ ಆರು ಪಾಯಿಂಟ್ ಹತ್ತೊಂಬತ್ತು ಕೋಟಿ ಷೇರು ಬಂಡವಾಳ ಹಾಗೂ ರೂ ಎರಡ್ ಸಾವಿರದ ಏಳ್ನೂರ ನಲವತ್ತೈದು ಪಾಯಿಂಟ್ ಎಪ್ಪತ್ತಾರು ಕೋಟಿ ದುಡಿಯುವ ಬಂಡವಾಳ ಹೊಂದಿರುತ್ತದೆ. ಒಟ್ಟು ಸಾವಿರದ ಒಂಬೈನೂರ ಮೂವತ್ತ ಎರಡು ಪಾಯಿಂಟ್ ಹನ್ನೊಂದು ಕೋಟಿ ಸಾಲ ವಿತರಿಸಲಾಗಿರುತ್ತದೆ. ನಮ್ಮ ಬ್ಯಾಂಕ್ ಒಟ್ಟು ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಗ್ರಾಹಕರನ್ನು ಹೊಂದಿದ್ದು, ರೈತರಿಗೆ ಹಾಗೂ ಗ್ರಾಹಕರಿಗೆ ನಿರಂತರವಾಗಿ ಸೇವೆ ಸಲ್ಲಿಸಲಾಗುತ್ತಿರುತ್ತದೆ. ಬ್ಯಾಂಕ್ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಲಾಭ ಗಳಿಸುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದು ಪಾಯಿಂಟ್ ಐವತ್ತೊಂದು ಕೋಟಿ ನಿವ್ವಳ ಲಾಭವನ್ನು ಗಳಿಸಿರುತ್ತದೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಬಹುಪಯೋಗಿ ಸೇವಾ ಸಹಕಾರ ಸಂಘಗಳನ್ನಾಗಿ ಪರಿವರ್ತಿಸಲು ಕೇಂದ್ರ ಸರ್ಕಾರವು ಯೋಜನೆಯನ್ನು ಜಾರಿಗೆ ತಂದಿದ್ದು, ಈ ಯೋಜನೆಯಲ್ಲಿ ಗೋದಾಮು ನಿರ್ಮಾಣ, ಕೃಷಿ ಯಂತ್ರೋಪಕರಣಗಳ ಖರೀದಿ, ಎಣ್ಣೆಗಾಣ ಅಳವಡಿಸಲು ಹಾಗೂ ಇತರ ಉದ್ದೇಶಕ್ಕಾಗಿ ಸಾವಿರದ ನೂರ ತೊಂಬತ್ತ ನಾಲ್ಕು ಕೋಟಿ ಸಾಲ ನೀಡಲಾಗಿರುತ್ತದೆ. ಜಿಲ್ಲೆಯಲ್ಲಿ ಸುಮಾರು ಸಾವಿರದ ನಾನೂರ ಹತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕಾರ್ಯಚಟುವಟಿಕೆ ನಡೆಸುತ್ತಿದ್ದು, ಮೂರು ಸಾವಿರದ ಎಂಟುನೂರ ಅರವತ್ತ ಒಂದು ರೈತ ಸದಸ್ಯರಿಗೆ ಹೈನುಗಾರಿಕೆ ಉತ್ತೇಜನಕ್ಕಾಗಿ ಮಿಶ್ರತಳಿ ಹಸು, ಎಮ್ಮೆ ಖರೀದಿಗೆ ಗರಿಷ್ಠ ಒಂದು ಲಕ್ಷದವರೆಗೆ ಶೇಕಡಾ ಹತ್ತು ಪಾಯಿಂಟ್ ಐವತ್ತು ಬಡ್ಡಿ ದರದಲ್ಲಿ ರು ಹದಿನೈದು ತೊಂಬತ್ತ ಆರು ಕೋಟಿ ಸಾಲ ನೀಡಲಾಗಿರುತ್ತದೆ. ಒಟ್ಟಾರೆ ಕೃಷಿ ವಲಯಕ್ಕೆ ಸಾವಿರದ ಮುನ್ನೂರ ಹನ್ನೆರಡು ಪಾಯಿಂಟ್ ನಲವತ್ತೈದು ಕೋಟಿ ಸಾಲ ನೀಡಲಾಗಿರುತ್ತದೆ. ನಾಬಾರ್ಡ್ ಹಾಗೂ ರಾಜ್ಯ ಸರ್ಕಾರ ರೂಪಿಸಿದ ಸ್ವಸಹಾಯ ಗುಂಪುಗಳ ರಚನೆ ಹಾಗೂ ಬ್ಯಾಂಕ್ ಸಂಪರ್ಕ ಕಲ್ಪಿಸುವ ಯೋಜನೆಯನ್ನು ಬ್ಯಾಂಕಿನಲ್ಲಿ ಯಶಸ್ವಿಯಾಗಿ ನಿರ್ವಹಿಸುತ್ತಿದ್ದು, ಬ್ಯಾಂಕಿನ ಶಾಖೆಗಳು ಹಾಗೂ ಜಿಲ್ಲೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮುಖಾಂತರ ಜಿಲ್ಲೆಯಲ್ಲಿ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಒಂದು ಸ್ವಸಹಾಯ ಗುಂಪುಗಳು ರಚಿಸಿದ್ದು, ಈ ಪೈಕಿ ಬಹುತೇಕ ಗುಂಪುಗಳು ಸಾಲ ಸೌಲಭ್ಯ ಪಡೆದಿದ್ದು, ಪ್ರಸಕ್ತ ಮೂರು ಸಾವಿರದ ಎಂಟುನೂರ ಅರವತ್ತೆಂಟು ಗುಂಪುಗಳಿಗೆ ಬ್ಯಾಂಕ್ ಅಂಕೇಜ್ ಅಡಿಯಲ್ಲಿ ಯೋಜನೆಯ ಸಾಲ ಸೌಲಭ್ಯ ಕಲ್ಪಿಸಲಾಗಿದ್ದು, ಶೂನ್ಯ ಬಡ್ಡಿ ದರ ಅನ್ವಯವಾಗಿರುತ್ತದೆ. ಎಪಿಸಿಸಿಎಸ್ಗಳಿಗೆ ರಸಗೊಬ್ಬರ, ಬಿತ್ತನೆ, ಬೀಜ ಮಾರಾಟ ಮತ್ತು ಇತರೆ ಪತ್ತಿನ ಸಹಕಾರ ಸಂಘಗಳಿಗೆ ದುಡಿಯುವ ಬಂಡವಾಳ ಸಾಲವಾಗಿ ಒಟ್ಟು ಮೂವತ್ನಾಲ್ಕು ಪಾಯಿಂಟ್ ನಾಲ್ಕು ಕೋಟಿ ಸಾಲ ನೀಡಲಾಗಿರುತ್ತದೆ ಎಂದು ಹೇಳಿದರು.
ಸಾಲ ವಸೂಲಾತಿ ಹೇಗೆ?
ಸಾಲ ವಸೂಲ ವಸೂಲಾತಿ ಚೆನ್ನಾಗಿದೆ ಸರ್. ನಮ್ದು ಏನಾಯ್ತು ಎಷ್ಟು ನೋಡಿ ಸರ್, ಎಲ್ಲ ಎಲ್ಲ ಅಂಕಿಅಂಶ ಇದೆ ಸರ್. ಲಾಸ್ಟ್ ಪೇಜಲ್ಲಿ ಪ್ರತಿ ವರ್ಷದ ನಿಮಗೆ ಅಂಕಿಅಂಶ ಮಾಹಿತಿ ಇದೆ ಸರ್. ಲಾಸ್ಟ್ ಇಯರ್ ಏನಾಯ್ತು ಅಂದ್ರೆ ಸ್ವಲ್ಪ ಸರ್ ಸರ್ ನಮ್ಮದು ಮೂವತ್ತ್ಮೂರು ಕೋಟಿ ಇದಾಯ್ತು ಸರ್. ಇದು ಆ, ನಮ್ಮಲ್ಲಿ ಈ ಸಾಫ್ಟ್ವೇರ್ನ ಮೈಗ್ರೇಷನ್ ಏನು ಮಾಡ್ಕೊಂಡು ಆ ಸಂದರ್ಭದಲ್ಲಿ ಸ್ವಲ್ಪ ಅದು ಸ್ವಲ್ಪ ಡೀಲ್ ಆಯ್ತು ಸರ್. ಡೀಲ್ ಆಗಲಾಗಿ ಮಾಹಿತಿ ಕೊರತೆ ಎಲ್ಲ ಇದಾಯ್ತು ಸರ್. ಮತ್ತೆ ಈ ವರ್ಷ ಮತ್ತೆ ಯಥಾಸ್ಥಿತಿ ನಾವು ಹಿಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಏನಿತ್ತು ಆ ಒಂದು ಎನ್ ಪಿ ಇದಕ್ಕೆ ಬರ್ತೀವಿ ಸರ್, ಲಾಭಕ್ಕೆ ಬರ್ತೀವಿ.
ಲಾಭ.
ಲಾಭನೂ ಲಾಭನೂ ಚೆನ್ನಾಗಿದೆ, ವಸೂಲಾತಿನೂ ಚೆನ್ನಾಗಿದೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಎಚ್ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಬಂಟೇಗೌಡ ರಾಜಣ್ಣ, ಮಾಜಿ ಅಧ್ಯಕ್ಷ ಮತ್ತು ಹಾಲಿ ನಿರ್ದೇಶಕರಾದ ಹೊನ್ನವಳ್ಳಿ ಸತೀಶ್, ಜಗದೀಶ್, ಎಂಎನ್ ನಾಗರಾಜ್, ಬಿದರಿಕೆರೆ ಜಯರಾಮ್, ರಾಮಸ್ವಾಮಿ, ಚನ್ನೇಗೌಡ, ದೀಪಕ್, ದೇವೇಗೌಡ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.